Shivamogga ದಲ್ಲಿ finance company ಕಿರುಕುಳ, ಬೇಸತ್ತು ವಿಷ ಸೇವಿಸಿದ ಆಟೋ ಡ್ರೈವರ್. Shivamogga ದ ಪುರಲೆ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ದಿನಕ್ಕೆ ಎರಡು ಮೂರು ಪ್ರಕರಣ ಅಂತೂ ಪ್ರತಿದಿನನೂ ವರದಿ ಆಗ್ತಾ ಇದೆ. finance ಕಿರುಕುಳದಿಂದ ಆತ್ಮಹತ್ಯೆ, ಅಲ್ಲಿ ಸತ್ರು ಇಲ್ಲಿ ಸತ್ರು ಅಂತ ತೋರಿಸ್ತಾನೆ ಇದೀವಿ. ಆ ಸಾವಿನ ಪ್ರಕರಣ ಜಾಸ್ತಿ ಆಗ್ತಾನೆ ಇದೆ. ಸರ್ಕಾರ ಯಾವುದೇ ಸಭೆ ಮಾಡಲಿ, ಏನೇ ಕ್ರಮ, ಕಠಿಣ ಕ್ರಮ ಅಂತ ಎಚ್ಚರಿಕೆ ಕೊಡ್ಲಿ, ಬಗ್ತಾ ಇಲ್ಲ finance ಅವರು. ಅವರ ಕಿರುಕುಳ ಮುಂದುವರೆದಿದೆ. ಒಬ್ಬ ಆಟೋ ಡ್ರೈವರ್ ವಿಷ ಸೇವಿಸಿದ. Shivamogga ದ ಪುರಲೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಮೂವತ್ತೈದು ವರ್ಷದ ನಾಗೇಶ್ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನ ಮಾಡಿರುವಂಥದ್ದು. ಫೈನಾನ್ಸ್ಗಳಲ್ಲಿ ಮೂರು ಲಕ್ಷ ಸಾಲವನ್ನ ಮಾಡಿದ್ದ ನಾಗೇಶ್, ಪತ್ನಿಯ ಆಸ್ಪತ್ರೆ ಖರ್ಚಿಗಾಗಿ ಸಾಲವನ್ನ ಮಾಡಿದ್ದ ನಾಗೇಶ್. ಖಾಸಗಿ ಫೈನಾನ್ಸ್ನ ಉದ್ಯೋಗಿಗಳು ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬಂದು ಕಿರುಕುಳ ನೀಡ್ತಾ ಇದ್ರು ಅಂತ ಆರೋಪವನ್ನ ಮಾಡ್ತಾ ಇರುವಂಥದ್ದು ನಾಗೇಶ್. ಮನೆಗೆ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ಎಂಬ ಭಯದಲ್ಲಿ ನಿರ್ಜನ ಪ್ರದೇಶದಲ್ಲಿ ವಿಷ ಸೇವಿಸಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದ.
ಅದೇನು ಹಾಕ್ಬೇಡಿ.
ಅವರನ್ನ ಸ್ಥಳೀಯರು ಗಮನಿಸಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆಟೋ ಡ್ರೈವರ್ finance ಕಂಪನಿಯ ಕಿರುಕುಳಕ್ಕೆ ಬೇಸತ್ತು ವಿಷ ಸೇವಿಸಿರುವಂಥದ್ದು ಆಟೋ ಡ್ರೈವರ್.
ನೋಡೋಣ ಅಧ್ಯಕ್ಷ.
Shivamogga ದ ಪುರಲೆ ಗ್ರಾಮದಲ್ಲಿ ಘಟನೆ ನಡೆದಿದೆ. ಮೂವತ್ತೈದು ವರ್ಷದ ನಾಗೇಶ್ ರಾತ್ರಿ ಹನ್ನೆರಡು ಗಂಟೆಗೆ ಬಂದು ಕಿರುಕುಳ ಕೊಟ್ಟಿದ್ದಾರಂತೆ. ಲೆಕ್ಕ ಹಾಕೊಳ್ಳಿ, ಹನ್ನೆರಡು ಗಂಟೆಗೆ ಬಂದಿದ್ದಾರೆ.
ಅದೇನು ಹಾಕ್ಬೇಡಿ.
ಆ ಸಮಯದಲ್ಲಿ ಮನೇಲಿ ಇರ್ತಾರೆ, ಕುಟುಂಬದವರೆಲ್ಲರೂ ಇರ್ತಾರೆ. ಆ ಟೈಮ್ನಲ್ಲಿ ಮಾನ ಮರ್ಯಾದೆ ತೆಗೆದ್ರೆ ಎಲ್ಲರೂ ಕೂಡ ಹೊರಗೆ ಬರ್ತಾರೆ. ಅದರಿಂದ ಬೇಗ ಸಾಲ ತೀರಿಸ್ತಾರೆ ಅನ್ನುವಂಥ ಲೆಕ್ಕಾಚಾರನೂ ಕೂಡ ಇರುತ್ತೆ ಕೆಲವೊಂದು finance ಕಂಪ್ನಿಗಳದ್ದು.
ನೋಡೋಣ ಅಧ್ಯಕ್ಷ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ Shivamogga ದ ಪ್ರತಿನಿಧಿ ವಿನಯ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸೊ ವಿನಯ್, ಇಲ್ಲಿ ಗಮನಿಸ್ತಾ ಇದ್ವಿ, ಪ್ರಮುಖವಾಗಿ ಹನ್ನೆರಡು ಗಂಟೆಗೆ ರಾತ್ರಿ ಬಂದು ಕಿರುಕುಳ ಕೊಟ್ಟಿದ್ದಾರೆ ಅಂದ್ರೆ ಏನ್ ಮಾನ ಮರ್ಯಾದೆ ತೆಗೆದ್ಬಿಟ್ಟು ಇವ್ರೇನಾದ್ರೂ ಮಾಡ್ಕೊಳ್ಳಿ ಅಥವಾ ಮಾನ ಮರ್ಯಾದೆಗೆ ಹಂಚ್ಬಿಟ್ಟು ದುಡ್ಡಾದ್ರೂ ಕೊಡ್ಲಿ ಅನ್ನುವಂಥ ಉದ್ದೇಶ ಕೂಡ ಇದ್ರೆ ಇರುತ್ತೆ. ಎಷ್ಟು ಸಾಲವನ್ನ ಮಾಡಿದ್ರಂತೆ, ಈಗ ಹೇಗಿದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ?
ಹೌದು ಪೃಥ್ವಿ, ಏನು ಕರ್ನಾಟಕ ರಾಜ್ಯದಲ್ಲಿ micro finance ಹಾಗೂ finance ಗಳ ಹಾವಳಿ ಹೆಚ್ಚಾಗ್ತಿದ್ದ ಬೆನ್ನಲ್ಲೇ Shivamogga ದಲ್ಲೂ ಕೂಡ ಈಗ ಪುರ್ಲೆ ಗ್ರಾಮದ ಆಟೋ ಡ್ರೈವರ್ ಒಬ್ರು ವಿಷ ಸೇವಿಸಿದ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. Shivamogga ದ ಆಟೋ ಡ್ರೈವರ್ ನ ಕೆಲಸ ಮಾಡಿಕೊಂಡು ಜೀವನಕ್ಕಾಗ್ತಿದ್ದಂತಹ ಈ ನಾಗೇಶ್ ಎಂಬ ವ್ಯಕ್ತಿಯು ಆ ಕಳೆದ ಒಂದು ಎರಡು ಒಂದೂವರೆ ವರ್ಷದ ಹಿಂದೆ ಆ ಎರಡು finance ಖಾಸಗಿ finance ನಲ್ಲಿ ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಎರಡು ಮೂರು ಲಕ್ಷ ಅಮೌಂಟ್ ಅನ್ನ ಸಾಲ ಮಾಡ್ಕೊಂಡಿದ್ರು. ಈ ಸಂಬಂಧ ಕಳೆದ ಇಪ್ಪತ್ನಾಲ್ಕು ಮಂತ್ ತಿಂಗಳಿಂದನೂ ಕೂಡ ಸರಿಯಾಗಿ ಆ ಅಮೌಂಟ್ ಅನ್ನ ಅಂದ್ರೆ ಕಂತನ್ನ ಕಟ್ಕೊಂಡು ಬರ್ತಾ ಇದ್ರು ಕೂಡ ಕಳೆದ ಒಂದು ತಿಂಗಳ ಹಿಂದೆ ಕಟ್ಟೋದಕ್ಕೆ ಆಗಿರಲ್ಲ. ಹಾಗಾಗಿ ಅವರ ಮನೆಗೆ ಪ್ರತಿನಿತ್ಯ ಖಾಸಗಿ ಏನು ಇದು finance ನ ಸಿಬ್ಬಂದಿಗಳು ಬಂದು ಆತನ ಮೇಲೆ ಒತ್ತಡ ಹೇರುತ್ತಾ ಇರೋದು, ಜೊತೆಗೆ ಧಮಕಿಯನ್ನು ಹಾಕೋದು, ಈ ತರ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತ ಆರೋಪ ಕೇಳ್ಬರ್ತದೆ. ಅದರಲ್ಲೂ ಕೂಡ ಆ ಕಳೆದ ಒಂದು ಎರಡು ದಿನಗಳ ಹಿಂದೆ ರಾತ್ರಿ ಹನ್ನೆರಡು ಗಂಟೆಗೂ ಕೂಡ ಅವರ ಮನೆ ಬಾಗಿಲನ್ನ ತಟ್ಟಿದ್ದು ಆ ದುಡ್ಡು ಕಟ್ಟುವಂತೆ ಒತ್ತಡನ ಹೇರಿದ್ದಾರೆ. ಇದರಿಂದ ಮನೆ ನೊಂದಂತಹ ನಾಗೇಶ್ ಮೇಲೆ ಆತ ನಿರ್ಜನ ಪ್ರದೇಶದಲ್ಲಿ ಹೋಗಿ ಒಂದು ವಿಷವನ್ನ ಸೇವಿಸಿರ್ತಾನೆ. ಅದನ್ನ ಸ್ಥಳೀಯರು ಆ ಗಮನಿಸಿ ಆತ ಯಾಕೆ ಅಲ್ಲಿ ಬಿದ್ದಿದ್ದಾನೆ ಅನ್ನೋದನ್ನ ಗಮನಿಸಿ ಅವನು ಆತ ಆ ಟೈಮಿಗೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗಿರ್ತಾನೆ. ಆತನನ್ನ ಕರೆದುಕೊಂಡು ಆ ಆಸ್ಪತ್ರೆಗೆ, Shivamogga ದ ಮೆಗ್ಗಾನ್ ಆಸ್ಪತ್ರೆಗೆ ಸೇರ್ತಾರೆ. ಅದಾದ ಬಳಿಕ ಆತ ಒಂದು ದಿನದ ನಂತರ ಪ್ರಜ್ಞೆ ಬಂದು ಆತ ಚೇತರಿಸ್ಕೊಳ್ತಾ ಇದ್ದಾನೆ. ಆದ್ರೆ ಆ ವ್ಯಕ್ತಿ ಹೇಳುವ ಪ್ರಕಾರ ನನಗೆ ದುಡ್ಡು ಕಟ್ಟೋದಕ್ಕೆ ಸಮಯ ಕೇಳಿದ್ರು ಕೂಡ ಯಾವುದೇ ರೀತಿಯ ಆ ಸಮಯವನ್ನ ಕೊಡ್ತಾ ಇರಲಿಲ್ಲ, ಹಾಗೆ ಧಮಕಿಯನ್ನ ಹಾಕ್ತಾ ಇದ್ರು, ಮನೆಗೆ ಬಂದು ಹೆದರಿಸ್ತಾ ಇದ್ರು ಅನ್ನೋ ಒಂದು ಮಾತುಗಳನ್ನ ಆಡ್ತಾನೆ. ಜೊತೆಗೆ ಆತ ಏನು ಸಾಲ ಮಾಡಿದ್ದ, ತನ್ನ ಹೆಂಡತಿ ಅನಾರೋಗ್ಯ ಪೀಡಿತವಾಗಿದ್ದಾಗ ಆತ ದುಡ್ಡನ್ನ ಸಾಲ ಮಾಡಿರ್ತಾನೆ, ಅಂದ್ರೆ ಬೇಕಾಗಿರುತ್ತೆ, ಹಾಗಾಗಿ ಆತ ಸಾಲ ಮಾಡಿರ್ತಾನೆ. ಅದನ್ನ ತೀರ್ಸ್ಕೊಂತ ಜೊತೆಗೆ ಒಂದೇ ಒಂದು ಕಂತನ್ನ ಉಳಿಸ್ಕೊಂಡಿರ್ತೀನಿ, ಅದನ್ನ ಉಳಿಸ್ಕೊಂಡಿದ್ದಕ್ಕಾಗಿ ಗಲಾಟೆ ಬಂದ್ ಮನೆಯ ಮುಂದೆ ಗಲಾಟೆ ಮಾಡ್ತಾರೆ ಅನ್ನೋ ಒಂದು ಮಾತುಗಳನ್ನ ಆತ ಆಡ್ತಾ ಇರೋದು. ಒಟ್ಟಿನಲ್ಲಿ Shivamogga ದಲ್ಲೂ ಕೂಡ ಈ ಖಾಸಗಿ finance ಗಳ ಹಾವಳಿ ಹೆಚ್ಚಾಗ್ತಿದ್ದು, ಅದಕ್ಕೆ ಕಡಿವಾಣ ಹಾಕ್ಬೇಕಾಗಿದೆ ಶ್ರುತಿ.
ಓಕೆ, ಧನ್ಯವಾದ ವಿನಯ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಬಜಾಜ್ ಟಿ ವಿ ಎಸ್ ಅಲ್ಲಿ ಸಾಲ ಇಸ್ಕೊಂಡಿದ್ದೆ ಸರ್. ಇಷ್ಟು ವರ್ಷ ಕರೆಕ್ಟಾಗಿ ಕಟ್ಕೊಂಡ್ ಬಂದಿದ್ದೀನಿ. ಅವ್ರು ಈ ಒಂದು ತಿಂಗಳು ಕಟ್ಟಕ್ಕಾಗ್ಲಿಲ್ಲ ಅಂತೇಳಿ ಅವ್ರು ಬಂದು ಕೂಗಾಡೋದು, ಕಿರ್ಚಾಡೋದು ಎಲ್ಲ ಮಾಡ್ತಾರೆ. ಟಿ ವಿ ಎಸ್ನವರು ಬಜಾಜ್ನವ್ರು ಎರಡೊಬ್ರು ಅವ್ರು ಕೂಡ ಟಾರ್ಚರ್ ತಡಿಲಾರ್ದೆ ಇವತ್ತು ನಿನ್ನೆ ರಾತ್ರಿ ಭಾರಿ ಮನ್ಸಿಗೆ ನೋವು ಮಾಡ್ಬಿಟ್ರು. ಕೂಗಾಡಿ ಅದು ರಾತ್ರಿ ಏಳು ಗಂಟೆಗೆ ಬರೋದು ಮನೆ ಹತ್ರ. ಆಟೋದಲ್ಲಿ ದುಡಿಮೆ ಆಗ್ತಿಲ್ಲ, ಹಂಗಾಗಿ ಕಟ್ಟಕ್ಕಾಗಿಲ್ಲ ಈ ತಿಂಗಳು. ಅವ್ರಿಗೆ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಕೇಳಿಲ್ಲ ಸರ್. ಅದಕ್ಕೆ ವಿಷ ಕುರ್ಸು ಮಕಣಿದೆ ರೈಲ್ವೆ ಗೇಟ್ ಹತ್ರ, ಮಾದೇವಿ ಟ್ಯಾಕ್ಸಿ ಹಿಂಭಾಗ, ನಿನ್ನೆ ರಾತ್ರಿ. ಅದು ಅಲ್ಲ ಇದ್ದವರು ಯಾರೋ ನೋಡಿ ಕರ್ಕೊಂಬಂದಿರಿ ಸರ್. ಅವ್ರಾಗ ಅವ್ರಿಗೆ ಕರ್ದು ಕೊಡಿ ಸರ್, ಲೋನ್ ಸಿವಿಲ್ ಚೆನ್ನಾಗಿದೆ ತಗೊಳ್ರಿ ತಗೊಳ್ರಿ ಅಂತ. ಫೋನ್ ಮಾಡ್ಸೋದು ಮಾತ್ರ ಹುಡುಗಿಯರ ಕೈಲಿ ಮಾಡಿಸ್ತಾರೆ ಸರ್, ಕಳ್ಸೋದು ಮಾತ್ರ ರೋಡ್ ಯಾರ್ಯಾರಿಗೆ ಕಳಿಸ್ತಾರೆ. ನಾಲ್ಕು ನಾಲ್ಕು ಜನ ಐದೈದು ಜನ ಏಳು ಗಂಟೆಗೆ ಬಂದು ಕದ ತಡ್ತಾರೆ ಸರ್ ಮನೆಗೆ. ರಾತ್ರಿ ಏಳು ಗಂಟೆ ಆಗಲಿಲ್ಲ ಹನ್ನೆರಡು ಗಂಟೆ ಆಗಲಿ ಬಂದು ತರ್ತೀವಿ, ಕೊಡೋಕು ದುಡ್ಡು ದುಡ್ಡು ಅಂತ. ಬಜಾಜ್ ಟಿ ವಿ ಎಸ್ ಅಲ್ಲಿ.
ಸರ್ ಅದೇ T V S finance Bajaj finance ದುಡ್ಡು ತಗೊಂಡಿದ್ರಂತೆ. ನನಗೆ ಗೊತ್ತಿಲ್ಲ ಸರ್ ಇದು ವ್ಯವಹಾರ ಆಗಿರೋದು. ಮೊನ್ನೆ ನಾ ಒಂದ್ ವಾರದಿಂದ ಮನೆ ಹತ್ರ ಬರ್ತಾ ಇದ್ರು. ಅವರಿಗೆ ಹೇಳಿ ಹೇಳಿ ಕಳಿಸ್ತಿದ್ದೆ, ನಮ್ಮ ಮನೇಲಿಲ್ಲ ಅವರು. ಏಳುವರೆಗೆ ಹೋಗ್ಬಿಡ್ತಾರೆ ಆಟೋಗೆ, ಏಳುವರೆಗೆ ಹೋಗ್ತಾರೆ ಅವ್ರು. ನನಗೆ ಗೊತ್ತಿಲ್ಲ ಅದು. ಆ, ಅದಕ್ಕೆ ಹೇಳ್ ಕಳ್ಸಿದ್ದೆ, ನಮ್ಮ ಮನೇಲಿ ಬರ್ತಾರೆ ಅವಾಗ ಬರ್ರಿ ಅಂತ ಹೇಳ್ ಕಳ್ಸಿದ್ದೆ. ಒಂದ್ ಎರಡ್ ಸತಿ ಫೋನಲ್ಲಿ ಏನೋ ಬೈದಿದಾರಂತೆ. ಒಂದ್ಸತಿ ಮನೆ ಹತ್ರನೇ ಬಂದು ಕೂಗಾಡೋಗಿದ್ರು. ನಾನ್ ಅದಕ್ಕೆ ನನಗೆ ಗೊತ್ತಿಲ್ಲ ಸರ್ ಇದು, ಬಂದಾಗ ಹೇಳ್ತೀನಿ ಅಂತ ಹೇಳ್ ಕಳ್ಸಿದ್ದೆ. ರಫ್ ಆಗೆ ಮಾತಾಡ್ ಹೋಗಿದ್ರು. ಅಂದ್ರೆ ದುಡ್ಡಿನ ವ್ಯವಹಾರ ನನಗ ಆಮೇಲೆ ಹಂಗ್ ಮಾತಾಡ್ ಹೋದ್ಮೇಲೆನೆ ನಾನ್ ಅವ್ರಿಗೆ ಕೇಳಿದ್ದು. ಒಂದ್ಸತಿ ನನ್ನ ಹತ್ರ ಜಗಳ ಮಾಡ್ಕೊಂಡು ತಾಳಿ ಎಲ್ಲ ತಗೊಂಡೋಗಿ ಅಡ ಇಟ್ಟಿ ಅವರಿಗೆ ದುಡ್ಡು ಕಟ್ಟಿದ್ದಾರೆ. ಇದೇ ಒಂದು ತಿಂಗಳು ಡೀವ್ ಆಗಿರೋದು. ಅಲ್ಲಿ ಬ್ಯಾಂಕ್ ಅಲ್ಲೂ ಚೆಕ್ ಬೌನ್ಸ್ ಮಾಡ್ಸಿದಾರೆ, ಅಲ್ಲೂ ಚೆಕ್ ಬೌನ್ಸ್ ಆಗಿದೆ, ಎಲ್ಲಾನು ಇದ್ ಮಾಡಿದ್ದಾರೆ. ಡಾಕ್ಟರಿಗೆ ಈ ತರ ಮಾಡಿದ್ರೆ ಸರ್ ಮುಂದೆ ಜನ ಈಗ ಸಾಲ ತಗೊಳಕ್ಕೆ ಹೆದರಿಕೆ ಪಡ್ತಾರೆ. ತಗೊಂಡಿದೀವಿ ಸರ್ ನಾವು, ಇಪ್ಪತ್ನಾ ಇಪ್ಪತ್ತೊಂದ್ ಕಂತು ಕರೆಕ್ಟಾಗೆ ಕಟ್ಟಿದೀವಿ ನಾವು, ಒಂದು ಸತಿನೂ ಡ್ಯೂ ಮಾಡಿಲ್ಲ. ಅದ್ರಲ್ಲೂ ಬ್ಯಾಂಕ್ ಅಲ್ಲೂ ಚೆಕ್ ಬೌನ್ಸ್ ಮಾಡಿ ಬ್ಯಾಂಕ್ ಅಲ್ಲೂ ಸಿವಿಲ್ ಸ್ಕೋರ್ ಎಲ್ಲ ಕಡಿಮೆ ಆಗಿ ಈ ತರ ಮಾಡ್ಕೊಂಡು ಈಗ ನಾನ್ ಎರಡು ಹೆಣ್ಮಕ್ಳನ್ನ ಇಟ್ಕೊಂಡು, ಸಣ್ಣ ಸಣ್ಣ ಹೆಣ್ಮಕ್ಳು ಸರ್, ಈ ತರ ಮಾಡ್ಕೊಂಡು ನಮಗ್ ತಿಳಿದಂಗೆ ಹೋದ್ರೆ ನಮ್ಮನ್ನ ಯಾರು ನೋಡ್ತಾರೆ ಸರ್ ನಮ್ಗೆ?
ಖಾಸಗಿ finance ಕಾಟದಿಂದ ಬೀದಿಗೆ ಬಿದ್ದಂತ ಕುಟುಂಬ ಐದು ಲಕ್ಷ ಸಾಲಕ್ಕೆ ಒಟ್ಟು ಏಳು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಬಡ್ಡಿಯನ್ನ ಕಟ್ಟಿದ್ದಾರೆ.
ಐದು ಲಕ್ಷ ಸಾಲ ಮಾಡಿದ್ರು, ಅದಕ್ಕೆ ಏಳು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಬಡ್ಡಿಯನ್ನ ಕಟ್ಟಲಾಗಿದೆ. ತುಮಕೂರಿನ ಸೈಯದ್ ಸಮೀವುಲ್ಲಾ ಕುಟುಂಬ ಕಂಗಾಲಾಗೋಗಿತ್ತು. ಬಡ್ಡಿ ಚಕ್ರ ಬಡ್ಡಿ ಕಟ್ಟಿ ಕಟ್ಟಿ ಪ್ರಾಣವನ್ನ ತೆತ್ತಿರುವಂಥದ್ದು ಸೈಯದ್ ಸಮೀವುಲ್ಲಾ. ಮನೆ ನಿರ್ಮಾಣಕ್ಕಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾಲ್ಕು ಪಾಯಿಂಟ್ ಆರು ಆರು ಲಕ್ಷ ಸಾಲವನ್ನ ಮಾಡಿದ್ರು. ಮನೆಯನ್ನ ನಿರ್ಮಿಸಕ್ಕೋಸ್ಕರ, ಮನೆ ಕಟ್ಟಲಿಕ್ಕೋಸ್ಕರ ನಾಲ್ಕು ಪಾಯಿಂಟ್ ಆರು ಆರು ಲಕ್ಷ ಸಾಲ ಪ್ರತಿ ತಿಂಗಳು ಕಂತು ತುಂಬ್ತಾ ಇದ್ದಂತ ಸಮೀವುಲ್ಲಾ ಕಳೆದ ವರ್ಷ ಹೃದಯಾಘಾತದಿಂದ ಸಮೀವುಲ್ಲಾ ಸಾವನ್ನಪ್ಪಿದ್ರು. ಸಮೀವುಲ್ಲಾ ಕುಟುಂಬಕ್ಕೆ ಸಾಲ ಕಟ್ಟುವಂತೆ ಕಿರುಕುಳವನ್ನ ಕೊಡಲಾಗಿದೆ. ಇವ್ರು ಸಾವನ್ನಪ್ಪದ ಮೇಲೆ ಮನೆ ಮುಂದೆ ಹೋಗಿ ಗಲಾಟೆ ಮಾಡುವಂತ ಸಿಬ್ಬಂದಿ ಅವ್ರ ಮನೆ ಮುಂದೆ ಹೋಗಿ ಗಲಾಟೆಯನ್ನ ಮಾಡ್ತಾರಂತೆ. ಸಾಲವನ್ನ ತೀರಿಸಿ, ನಿಮ್ ಗಂಡ ಮಾಡಿದ್ದಂತ ಸಾಲ ಅಂತೆಲ್ಲ ಹೇಳಿ ಗಲಾಟೆಯನ್ನ ಮಾಡಿದ್ದಾರೆ. ಲಾಯರ್ ಜೊತೆಗೆ ಮನೆ ಮುಂದೆ ಹೋಗಿ ಬೆದರಿಕೆಯನ್ನ ಕೂಡ ಒಡ್ಡಲಾಗಿದೆ. ಹಣ ಪಾವತಿಸಿ ಅಂತ ಕಿರುಕುಳವನ್ನ ಕೊಡಲಾಗಿದೆ.
ಸ್ಟಾರ್ finance ಒಳಗೆ ಪಾಪ ಲೋನ್ ತಗೊಂಡಿರ್ತಾರೆ, ನಾಲ್ಕೂವರೆ ಲಕ್ಷ ಕೊಟ್ಟಿರ್ತಾರೆ. ಅವರು ಪಾಪ ಕಂಟಿನ್ಯೂ ಕಟ್ತಾನೆ ಇದ್ದಾರೆ. ಅವ್ರ ಯಜಮಾನ್ರು ತೀರೋದ್ರು ಒಂದು ಐದು ಜನ ಬಂದ್ಬಿಟ್ಟು ಭಾರಿ ಅವ್ರಿಗೆ ಹಿಂಸೆ ಕೊಡ್ತಾ ಇರ್ತಾರೆ. ಬೆಳಿಗ್ಗೆ ಬಂದರೆ ರಾತ್ರಿ ಹತ್ತು ಗಂಟೆ ಆದರೂ ನಿಂತ್ಕೊಂಡು ದುಡ್ಡು ಕಟ್ಟೋವರೆಗೂ ಬಿಡ್ತಿರ್ಲಿಲ್ಲ. ವಾಚ್ಯ ಶಬ್ದದಿಂದ ಮಾತಾಡೋರು, ಕೆಟ್ಟ ಕೆಟ್ಟದಾಗಿ ಮಾತಾಡೋರು, ಏಕವಚನದಲ್ಲೇ ಹೋಗು ಬಾ, ಮನೆ ಸಾಮಾನು ಮಾರಿಕೊಡು, ಏನನ್ನ ಮಾಡಿಕೊಡು, ತಂದು ಕಟ್ಟಬೇಕು ಅಂತೇಳಿ ಇದು ಮಾಡೋರು. ಅದನ್ನು ನೋಡೋಕ್ಕಾಗ್ದಲೇ ಎರಡು ಮೂರು ಸರಿ ನಾವು ಏರಿಯಾದವರೆಲ್ಲ ಅವ್ರ ಮೇಲೆ ಗಲಾಟೆ ಮಾಡಿದ್ರು ಮೊಬೈಲ್ಗಳು ಇಟ್ಕೊಂಡು ಹ್ಞೂ ಹೊಡಿತೀರಾ ಹೊಡೀರಿ, ಏನು ಮಾಡ್ತೀರಿ ಮಾಡಿರಿ, ನಾವು ಬಿಡಲ್ಲ ಅನ್ನೋರು. ಲೆಕ್ಕ ಕೇಳಿದ್ರೆ ಚೆನ್ನೈಗೆ ಹೋಗ್ರಿ, ಅಲ್ಲೋಗಿ ಮಾತಾಡಿ ಇಲ್ಲೋಗಿ ಮಾತಾಡಿ ಅಂತ ಹೇಳೋರು. ಏನು ಹೇಳಿದ್ರು ಅವ್ರಿಗೆ ತುಂಬ ಕಷ್ಟ ಕೊಡೋರು. ಅವರು ಮಕ್ಕಳು ಪಾಪ ಕೆಲ್ಸಕ್ಕೆ ಹೋಗ್ಬಿಡೋರು, ಹೆಣ್ಮಕ್ಳು ಇಬ್ಬರು ಇರೋರು, ಅವ್ರದ್ದು ಸೊಸೆನೂ ಅತ್ತೆ ಮಾತ್ರ ಇರೋರು. ಅವ್ರು ಬಂದಾಗ ಎದ್ರಕೊಂಡು ಬಾಗ್ಲು ಹಾಕಿದ್ರು.
ನಾನು ಹತ್ತೊಂಬತ್ತು ಜನವರಿಗೆ ಲೋನ್ ತಗೊಂಡಿದ್ದೆ ಸರ್. ಈಗ ನಮ್ಮ ಯಜಮಾನ್ರು ಲಾಸ್ಟ್ ಇಯರ್ ಮೇ ತಿಂಗಳು ಹತ್ತೊಂಬತ್ತನೇಗೆ ತೀರೋದರು. ತೀರೋದ್ಮೇಲೆ ಇನ್ಶೂರೆನ್ಸ್ ಐತೆ ಏನಾದರೂ ನೋಡಿ ನೋಡಿ ಸರ್ ಅಂತ ಹೇಳಿದ್ದಕ್ಕೆ ನಾನು ಸ್ವಲ್ಪ ಲಾಕ್ಡೌನಲ್ಲಿ ಲೇಟ್ ಕಟ್ಟಿದ್ದಕ್ಕೆ ಅದೆಲ್ಲ ಒಂದೂವರೆ ಲಕ್ಷ ಬಡ್ಡಿ ಹಾಕಿ ತಿರ್ಗಾ ನಾಲ್ಕೂವರೆ ಲಕ್ಷ ಮಾಡಿಬಿಟ್ಟಿದ್ದಾರೆ. ಅರವತ್ತೆರಡು ಕ ಎಂಬತ್ನಾಲ್ಕು ಕಂತಿನಲ್ಲಿ ಅರವತ್ತೆರಡು ಕಂತು ಕಂತಿದ್ದೀನಿ. ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡಿ ನನಗೆ ಬಡ್ಡಿ ಎಲ್ಲ ನಿಲ್ಲಿಸಿ ಕಮ್ಮಿ ಮಾಡಿಕೊಡಿ ಅಂದಿದ್ದಕ್ಕೆ ಇನ್ನೂ ಒಂದೂವರೆ ಲಕ್ಷ ಬಡ್ಡಿ ಜಾಸ್ತಿ ಹಾಕಿ ಸರ್ವಿಸ್ ಚಾರ್ಜ್ ಐವತ್ತು ಸಾವಿರ, ಕಾರಿಂದು ಚಾರ್ಜ್ ಐದು ಸಾವಿರ ಎಲ್ಲ ಹಾಕ್ಬಿಟ್ಟು ನನಗೆ ಮನೆ ಹತ್ರ ಬಂದು ಚಿತ್ರಹಿಂಸೆ ಕೊಟ್ಟಿದ್ದಾರೆ ಸರ್. ನಮ್ಮ ತಂದೆ ಹೆಸರು ಯಜಮಾನ್ರು ತೀರೋದ್ಮೇಲೆ ನನಗೆ ಇನ್ಶೂರೆನ್ಸ್ ಮಾಡಿ ಏನಾದರೂ ಐತೆ ಇಲ್ಲ ಅಂತ ಹೇಳ್ಬಿಟ್ರು ಸರ್. ನನಗೆ ಈಗ ಹುಷಾರಿಲ್ಲ, ನನಗೆ ಈ ಸ್ವಲ್ಪ ಬಡ್ಡಿ ಎಲ್ಲ ನಿಲ್ಲಿಸಿ ನಾನು ಎಷ್ಟು ಕೊಡಬೇಕು ಏನು ಕೊಡಬೇಕು ಅದು ನಿರ್ಧಾರ ಮಾಡಿ ಟೈಮ್ ಕೊಡಿ ಅಂದ್ರೂ ಮನೆ ಹತ್ರ ಬಂದು ನಾಲ್ಕು ಲಕ್ಷ ಅರವತ್ತೈದು ಸಾವಿರ. ಅವ್ರು ಎಂಟು ವರ್ಷ ಹಾಕಿ ಐದು ಹತ್ತು ಲಕ್ಷ ಇಪ್ಪತ್ತು ಸಾವಿರ ಬಡ್ಡಿ ಹಾಕಿದರು. ತಿರ್ಗಾ ನಾನು ಅರವತ್ನಾಲ್ಕು ಕಂತು ಕಟ್ಟಿದ್ದೀನು ಅಂದ್ರೂ ತಿರ್ಗಾ ಎರಡು ಲಕ್ಷ ಬಡ್ಡಿ ಹಾಕಿದ್ದಾರೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿಠಲ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ವಿಠಲ್, ಅವರು ಸಮೀವುಲ್ಲಾ ಅವರು ಸಾವನ್ನಪ್ಪಿ ಒಂದು ವರ್ಷ ಆದ್ಮೇಲೂ ಕೂಡ ಇನ್ನೂ ಸಾಕಷ್ಟು ಕಿರುಕುಳ ಕೊಡ್ಲಾಗ್ತಾ ಇದೆಯಲ್ಲ, ಇವರೇನಾದ್ರೂ ದೂರನ್ನ ಕೊಟ್ಟಿದ್ದಾರಾ ಜಿಲ್ಲಾಧಿಕಾರಿಗಳಿಗೆ ಆಗಲಿ ಅಥವಾ ಪೊಲೀಸರಿಗೆ ಆಗಲಿ? ಯಾಕಂದ್ರೆ ಮುಖ್ಯಮಂತ್ರಿಗಳೇ ಹೇಳಿದ್ರು, ಏನಾದರೂ ಸಮಸ್ಯೆಗಳಾದ್ರೆ ನಮಗೆ ದೂರು ಕೊಡಿ, ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತೆಲ್ಲ ಹೇಳಿದ್ರು. ಬೆದರಿಕೆ ಎಲ್ಲ ಒಡ್ಡಿ ಸಾಲವನ್ನ ಕಿತ್ಕೊಳ್ಳಂಗಿಲ್ಲ ಅಂತೆಲ್ಲ. ಸೊ ಏನ್ ಕ್ರಮ ಕೈಗೊಳ್ಳಲಾಗ್ತದೆ, ಏನ್ ಮಾಡ್ಲಾಗ್ತದೆ ಈಗ?
ಪೃಥ್ವಿ, ಏನು ಮೂರು ದಿನಗಳ ಹಿಂದೆ ಸಿಎಂ ನೇತೃತ್ವದಲ್ಲಿ ಸಭೆ ನಡೀತು. ಆ ಸಭೆಯಿಂದ ಈಚೆಗೆ ಈ ತರದೊಂದು ಪ್ರಕರಣಗಳು ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು. ಇಷ್ಟು ದಿನ ಅವರಿಗೆ ಏನು ಈ ಫೈವ್ ಸ್ಟಾರ್ ಎಂಬ ಒಂದು ಕಂಪ್ನಿ ಏನಿದೆ, micro finance company, ಇದು ಅವರಿಗೆ ಒಂದು ಭಯವಾದ ವಾತಾವರಣವನ್ನ ನಿರ್ಮಿಸಿತ್ತು. ಜೊತೆಯಲ್ಲಿ ಆ ಲಾಯರ್ನ ಅಲ್ಲಿಗೆ ಕಳ್ಸೋದು, ಆ ಕೋರ್ಟ್ ಭಯ ಹುಟ್ಸೋದು, ಜೈಲಿಗೆ ಜೈಲ್ಗೆ ಹಾಕ್ತೀವಿ ಅಂತ ಭಯ ಹುಟ್ಸೋದು, ಮನೆ ಸೀಸ್ ಮಾಡ್ತೀವಿ ಅಂತ ಹೇಳಿ ಭಯ ಹುಟ್ಸೋದು, ಜೊತೆಲಿ ಒಬ್ರು ಲಾಯರ್ ಹೋಗ್ತಾ ಇರೋದ್ರಿಂದ ಇವ್ರು ನಿಜಕ್ಕೂ ಇಷ್ಟು ದಿನ ಭಯದಲ್ಲೇ ಜೀವನ ಕಳೆದ್ರು. ಆ ತರದೊಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಏನು ಸಿಎಂ ಸಿದ್ದರಾಮಯ್ಯನವರು ಸಭೆ ನಡೆಸಿದ ಬಳಿಕ ಈ ಒಂದು ಈ ತರದ ಪ್ರಕರಣ ಈಚೆ ಬಂದಿರತಕ್ಕಂಥದ್ದು. ಏನ್ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಮನೆ ಮನೆ ಕಟ್ಟಲೋದಕ್ಕೆ ಅಂತೇಳಿ ಮನೆ ಮೇಲೆ ಸುಮಾರು ನಾಲ್ಕೂವರೆ ಲಕ್ಷ ದುಡ್ಡನ್ನ ಇವರು ಲೋನ್ ತಗೊಳ್ತಾರೆ. ಆದ್ರೆ ಆ ನಾಲ್ಕೂವರೆ ಲಕ್ಷಕ್ಕೆ ದುಡ್ಡಿಗೆ ಇವರು ಎಕ್ಸ್ಟ್ರಾ ಏಳುವರೆ ಲಕ್ಷ ರೂಪಾಯಿ ದುಡ್ಡು ಬಡ್ಡಿಯನ್ನ ಹಾಕಿರ್ತಕ್ಕಂಥದ್ದು. ಈಗಾಗ್ಲೇನೆ ಈ ಈ ಸಂಬಂಧ ಆ ಪರಮೇಶ್ವರ್ ಗಮನಕ್ಕೂ ಕೂಡ ತರ್ತೀವಿ ಅಂತ ಹೇಳಿ ಇಲ್ಲಿನ ಸಂಬಂಧಿಕರು ಹೇಳ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಆ ಫೈವ್ ಸ್ಟಾರ್ ಕಂಪನಿಯ ಏನು ಅವರು ಆ ಮ್ಯಾನೇಜರ್ ಇದ್ದಾರೆ ಮತ್ತೆ ಸಿಬ್ಬಂದಿ ಇದ್ದಾರೆ, ಅವರು ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಯಾವಾಗ ಇದೊಂದು ಸುದ್ದಿ ಆ ಬಿತ್ತರ ಆಗ್ತಾ ಇದೆಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ, ಯಾವಾಗ ಇದೊಂದು ವೈರಲ್ ಆಗ್ತೋ ಅಲ್ಲಿಂದ ಅವರು ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಜೊತೆಗೆ ಇವರು ಫೋನ್ ಮಾಡೋದಕ್ಕೆ ಐದು ಸಾವಿರ ರೂಪಾಯಿ ಬಿಲ್ ಹಾಕಿದ್ದಾರೆ, ಪೇಪರ್ಸ್ ಬಿಲ್ ಅಂತ ಹೇಳಿ ಐವತ್ತು ಸಾವಿರ ರೂಪಾಯಿ ಹಾಕಿದ್ದಾರೆ, ಪೆಟ್ರೋಲ್ ಅವ್ರ ಮನೆ ಬಾಗಿಲಿಗೆ ಬಂದು ಹೋಗೋ ಪೆಟ್ರೋಲ್ ಚಾರ್ಜಸ್ನು ಕೂಡ ಇವ್ರ ಮೇಲೆ ಹಾಕಿದ್ದಾರೆ ಪೃಥ್ವಿ.
ಓಕೆ, ಧನ್ಯವಾದ ವಿಠಲ್ ನಿಮ್ಮೆಲ್ಲ ಮಾಹಿತಿಗಾಗಿ.